ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಫಿಫ್ಟಿ ಸಿಕ್ಸ್. ತಪ್ಪದೆ ಕತೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಹಂಚ್ಕೊಳ್ಳೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇನ್ಮೇಲೆ ಕತೆನ ಡಿಲೇ ಮಾಡಲ್ಲ, ಹಾಕ್ತಾ ಇರ್ತೀನಿ ಮೊದಲಿನ ಥರ. ಯಾರೂ ಬೇಜಾರಾಗಬೇಡಿ. ತೇಜ, ಗೊತ್ತಿಲ್ಲದೆ ಏನೂ ಮಾತಾಡಬೇಡ, ತುಸು ಕೋಪದಲ್ಲಿ ಗಡುಸಾಗಿ ಹೇಳಿದವನು ಫೋನ್ ತೆಗೆದುಕೊಂಡು ಹೊರನಡೆದ. ಕರೆ ಮಾಡಿ ಕಿವಿಗಿಟ್ಟದ್ದೇ ತಡ. ಅಣ್ಣ, ಈ ವೀರೇಶ್ ಇದ್ದಾನಲ್ಲ, ನಿಮ್ಮನ್ನ ಭೇಟಿ ಮಾಡಿ ನಿಮ್ಮ ಬಗ್ಗೆ ಏನೋ ಕೇಳೋಕೆ ಪ್ರೆಸ್ನವರು ಬಂದಿದ್ರು. ಆಗ ಇವನು ಸುಮ್ಮನೆ ಇರದೆ ನಮ್ಮಣ್ಣ ಅವ್ರ ಮಾವನ ಮನೆಗೆ ಹೋಗಿದ್ದಾರೆ ಅಂತ ತಮಾಷೆ ಮಾಡ್ದ. ಅವರು ಅದನ್ನೇ ನಿಜ ಅಂತ ತಿಳ್ಕೊಂಡು ಫೋಟೋ ವಿಡಿಯೋ ಅಂತ ಅವನ ಜೊತೆ ವಿಚಾರಣೆಗೆ ನಿಂತರು. ದೊಡ್ಡದಾಗಿ ತನ್ನನ್ನು ಟಿ ವಿಲಿ ತೋರಿಸ್ತಾರೆ ಅಂತ ಎಲ್ಲ ವಿಷಯ ಹೇಳ್ದ ಖುಷಿಯಲ್ಲಿ. ನಂತರ ಆ ವಿಡಿಯೋ ಅವ್ರಿಗೆ ತೋರಿಸ್ಬಿಟ್ಟು ಇವಾಗ ಕಿಸಿತ ಬಿದ್ದಿದ್ದಾನೆ. ಆದರೆ ನಾನು ಸಂಪಾದಕ ಮಂಡಳಿ ಜೊತೆಗೆ ಮಾತಾಡ್ತಾ ಇದ್ದೀನಿ ಅಣ್ಣ. ನ್ಯೂಸ್ ಇನ್ನು ನಿಮಿಷಗಳಲ್ಲೇ ನಿಂತು ಹೋಗತ್ತೆ. ಮತ್ತೆ ಅದು ಯಾರೋ ಬೇಕಂತ ಮಾಡಿದ್ದಾರೆ, ಇವ್ರ ಫೋಟೋ ಕೂರಿಸಿ ಅಂತ ಹೇಳಿಸ್ತೀನಿ. ನೀವಿದ್ರ ಬಗ್ಗೆ ಹೆಚ್ಚು ತಲೆ ಬಿಸಿ ಮಾಡ್ಕೋಬೇಡಿ ಅಣ್ಣ. ನಿಮ್ಮ ರೆಡ್ಡಿ ನಿಮ್ಮ ಜೊತೆಗಿರೋವರೆಗೂ ನಿಮ್ಮ ಮಾನ ಬೀದಿಗಿಳಿಯೋಕೆ ಬಿಡಲ್ಲ. ಅಣ್ಣ ತನ್ನ ಮಾತು ಆಸ್ಥೆಯಿಂದ ಕೇಳುತ್ತಿದ್ದಾರೆಂದು ಉಬ್ಬಿ ಹೋದ ರೆಡ್ಡಿ. ಹ್ಞೂ, ನೀವಿದ್ದೀರಾ ಅಂತಲೇ ಬಿಟ್ಟು ಬಂದಿದ್ದಕ್ಕೆ ನನ್ನ ಬುಡಕ್ಕೆ ಬೆಂಕಿ ಇಟ್ಬಿಟ್ರಿ. ಆ ನನ್ನ ಮಗ ನನ್ನ ಕಣ್ಣಿಗೆ ಬಿದ್ದರೆ ಉಳಿತಾನೋ ಇಲ್ವೋ, ಮೊದಲು ಅವ್ರ ಮನೆಗೆ ಕಳಿಸು, ನಾನು ಅಲ್ಲಿಗೆ ಬರೋಕ್ಕೂ ಮೊದಲು, ರೇಗಿ ಬೈಯುತ್ತಿದ್ದ ಅಗ್ನಿ. ರೆಡ್ಡಿಯ ಪಕ್ಕದಲ್ಲೇ ಇಲ್ಲದ ಕಣ್ಣೀರು ಸುರಿಸುತ್ತಾ ಜೋರಾಗಿ ಅಳುವ ನಾಟಕ ಮಾಡ್ತಿದ್ದ ವೀರೇಶ. ಅವನೇನು ಅವ್ರಿಗೆ ವಿಷಯ ಹೇಳಬೇಕಂತ ಹೇಳಿರಲಿಲ್ಲ, ಎಲ್ಲ ಸರಿ ಹೋಗಿದೆ. ಅಲ್ಲದೆ ರಾತ್ರಿ ರೆಡ್ಡಿ ಬಳಿ ಕಾಕತಾಳೀಯ ಎಂಬಂತೆ ಕಡಲು ನನ್ನ ಹೆಂಡತಿ ಅಂತ ಯಾವುದೋ ವಿಚಾರಕ್ಕೆ ಹೇಳಿದ್ದಲ್ದೆ ಮಾವನ ಮನೆ ಅಂತ ಹೋದವರು ಅವರನ್ನು ಮದುವೆ ಆಗಿರೋದು ಅಧಿಕೃತವಾಗಿ ಹೇಳ್ತಾರೆ ಅನ್ನೋ ಧೈರ್ಯದಲ್ಲಿ ಹೇಳಿದ್ದ. ಆದರೆ ನಂತರವೇ ಅರಿವಾದದ್ದು ಅವ ಹೇಳ್ತಾನೆ, ಆದರೆ ಇನ್ನೂ ಹೇಳಿಲ್ಲ ಎನ್ನುವ ಕಟು ಸತ್ಯ. ಅಣ್ಣ, ಅಗ್ನಿ ಅಣ್ಣ ಏನು ಹೇಳಿದ್ರು? ಪಕ್ಕದಲ್ಲಿ ಕುಳಿತು ಅಳುವ ನಾಟಕ ಮಾಡಿದ್ರೂ ಕೈನಿಂದ ಇಲ್ಲದ ಕಣ್ಣೀರು ಒರೆಸಿಕೊಂಡು ಮಾತಾಡಿದ ಅಷ್ಟೂ ವಿಷಯ ಕೇಳಿಸಿಕೊಂಡು ಮತ್ತೆ ಕೇಳಿದ್ದ ವೀರೇಶ್. ಬಂದರೆ ಕೈಕಾಲು ಮುರಿದು ಫ್ರೀಯಾಗಿ ಊಟ ಹಾಕ್ತಾನಂತೆ, ಎಲ್ಲ ಪ್ರಾರಬ್ಧಗಳು ನನಗೆ ಒಕ್ಕರಿಸ್ಕೊಳ್ತವೆ, ಗೊಣಗಿಕೊಳ್ಳುತ್ತಲೇ ಅಲ್ಲಿಂದ ಹೋದ ರೆಡ್ಡಿ. ತನ್ನ ಪ್ರೀತಿಯ ನೆಲ್ಲಿಕಾಯಿಯ ಮರದಡಿ ಕುಳಿತು ಮರಕ್ಕೆ ತಲೆಯಾನಿಸಿ ಕನಕ ಕುಳಿತಿದ್ರೆ ಅವನ ಹೆಗಲಿಗೆ ತನ್ನ ತಲೆಯಾನಿಸಿ ಕುಳಿತಿದ್ಲು ಶಿಖಾ. ಅವಳ ಮಾತಿಗೆ ಯಾವ ಪ್ರತಿಕ್ರಿಯೆಯೂ ಕೊಟ್ಟಿರಲಿಲ್ಲ ಅವ. ಅವಳು ಮತ್ತೆ ಕೇಳಲೂ ಇಲ್ಲ.
ಅಣ್ಣ ಎಂದು ಬಂದ ಕರೆಗೆ ತಲೆ ಎತ್ತಿ ನೋಡಿದ್ದ ಕನಕ. ಸ್ಮೃತಿ, ಯಾಕೆ ಎದುರಿಸು ಬಿಡ್ತಿದ್ಯಾ? ಏನಾಯ್ತು ಅಂತದ್ದು? ಅವಳ ಆತಂಕದ ಮುಖ ಕಂಡು ಕೇಳಿದ್ದ ಕನಕ. ಅದೇ ಅಣ್ಣ, ಭೂರಮಿ ಇಲ್ವಾ, ನೀನು ಕಾಲೇಜ್ಗೆ ಸೇರಿಸಿ ಬಂದಿದ್ದಲ್ಲ ಆ ಹುಡುಗಿ ನೆನಪಾಯ್ತಾ? ನಮ್ಮ ಪಕ್ಕದ ಊರು. ಅವನಿಗೆ ನೆನಪಾಯ್ತೋ ಇಲ್ವೋ ಅನ್ನೋ ಟೆನ್ಷನ್ನಲ್ಲಿ ಉಗುರು ಕಚ್ಚಿದ್ಲು. ಹ್ಞೂ ಅದೇ, ಎಲ್ಲದಕ್ಕೂ ಭಯ ಪಡೋದಲ್ಲ ಆ ಹುಡುಗಿನ, ಅವಳೇನಾ ಎಂದು ಖಚಿತಪಡಿಸಿಕೊಂಡ. ಹಾಂ ಅಣ್ಣ, ಅದೇ ಹುಡುಗಿ. ಅವಳಿಗೆ ಮದುವೆ ಫಿಕ್ಸ್ ಮಾಡಿದ್ದಾರೆ ಅಣ್ಣ. ಆದರೆ ಆ ಹುಡುಗಿಗೆ ಮದುವೆ ಇಷ್ಟ ಇಲ್ಲ, ಓದಬೇಕು ಅಂತ ಆಸೆ, ಒಳ್ಳೆ ಸಂಬಂಧ ಅಂತ ಮದುವೆ ಮಾಡ್ತಿದ್ದಾರೆ. ಆ ಹುಡುಗಿ ನನ್ನ ನಂಬರ್ ಕಲೆಕ್ಟ್ ಮಾಡಿ ನನಗೆ ಕಾಲ್ ಮಾಡಿದ್ಲು. ನಿಮಗೆ ಕಾಲ್ ಮಾಡಿದ್ರೆ ಪಿಕ್ ಮಾಡಲಿಲ್ವಂತೆ. ಇವಾಗ ನೀವೇ ಸಹಾಯ ಮಾಡಬೇಕು ಅಣ್ಣ. ಅಷ್ಟೇ ಅಲ್ಲಣ್ಣ, ಆ ಹುಡುಗಿ ಮದುವೆ ಆಗ್ತಿರೋದು ನಾನು ಪ್ರೀತಿಸ್ತಿರೋರನ್ನ. ಇಬ್ಬರು ಮನೆಯಲ್ಲೂ ಬಲವಂತ ಮಾಡಿ ಮದುವೆ ಮಾಡ್ತಿದ್ದಾರೆ. ಪ್ಲೀಸ್ ನೀನೇ ಇವಾಗ ನಮಗೆ ಹೆಲ್ಪ್ ಮಾಡಬೇಕು. ನಾನಂತೂ ಈಗಲೇ ಮದುವೆ ಆಗೋಕ್ಕಾಗೋಲ್ಲ. ಹಾಗೆ ಪ್ರೀತಿ ವಿಷಯ ಹೇಳಿದ್ರೆ ತಾತ ಸಾಯಿಸ್ಬಿಡ್ತಾರೆ. ಪ್ಲೀಸ್ ಅಣ್ಣ. ಎಲ್ಲ ವಿಷಯ ಒಂದೇ ಸಮ ಪಟಪಟ ಒದರಿಬಿಟ್ಲು. ಇಷ್ಟೊತ್ತು ಹೇಗಿತ್ತೋ, ಆದರೆ ಇವಾಗ ಮಾತ್ರ ಅವಳ ಪ್ರತಿ ವಿಷಯ ಕೇಳಿದ್ದ. ಹೆಣ್ಮಕ್ಳಿಗೆ ತೊಂದರೆ ಅಂದರೆ ನ್ಯಾಯದ ಪರವಾಗಿದ್ದರೆ ಅವ ಎಂಥ ಸಹಾಯ ಬೇಕಾದರೂ ಮಾಡ್ತಾನೆ. ಸ್ಮೃತಿಯ ಪರಿಚಯ ಇಶಿಕಾಳಿಗೂ ಇತ್ತು. ಕನಕನೇ ಪರಿಚಯ ಮಾಡಿಸಿದ್ದ ಒಮ್ಮೆ. ಇವರಿಬ್ಬರೂ ಈ ರೀತಿ ಕುಳಿತಿದ್ದು ನೋಡಿದ ಅವಳು ವಿಷಯ ಹೇಳಲೇಬೇಕೆಂದು ಎಚ್ಚರಿಸಬೇಕಾಯಿತು. ಸಾರಿ ಅಣ್ಣ, ನಿಮ್ಮ ಏಕಾಂತದ ಸಮಯದಲ್ಲಿ ತೊಂದರೆ ಕೊಟ್ಟಿದ್ದಕ್ಕೆ. ಆದರೆ ಇಶಿಕಾ ಅತ್ತಿಗೆ ಮತ್ತು ನಿಮ್ಮ ಜೋಡಿ ಸಾಕ್ಷಾತ್ ಲಕ್ಷ್ಮೀ ಶ್ರೀನಿವಾಸರಂತೆ ಇದೆ. ಪಾಯಸದ ಊಟ ಯಾವಾಗ? ಚೂರು ಛೇಡಿಸಿ ಅವನನ್ನು, ನಿಮ್ಮ ಏಕಾಂತ ಭಂಗಗೊಳಿಸಿದ್ದಕ್ಕೆ ನನ್ನ ಪ್ರೀತಿ ದೂರ ಮಾಡಬೇಡಣ್ಣ ಪ್ಲೀಸ್. ನಾನು ಅವರನ್ನು ತುಂಬ ಪ್ರೀತಿಸ್ತೀನಿ. ಇವಾಗಲೇ ತುಂಬ ಭಯವಾಗ್ತಿದೆ, ಹೇಗೋ ಏನೋ ಅಂತ. ಅಕಸ್ಮಾತ್ ಅವ್ರು ಸಿಗಲಿಲ್ಲ ಅಂದರೆ ಈ ಪುಟ್ಟ ಹೃದಯ ತಡ್ಕೊಳ್ಳಲ್ಲ. ಅವರು ಮಾತನಾಡದೇ ಇದ್ದರೂ ಇವಳೆ ಒಂದೇ ಸಮ ಮಾತನಾಡಿದ್ಲು. ನಾನಿದ್ದೀನಿ ನಾದ್ನಿ, ನಿಂಗೆ ಹೆಲ್ಪ್ ಮಾಡೋಕ್ಕೆ ರೆಕಮೆಂಡ್ ಮಾಡ್ತೀನಿ ಆಯಿತಾ? ಪ್ರೀತಿ ನಮ್ಮಿಂದ ದೂರ ಆಗ್ತಿದೆ ಅಂದರೆ ಎಷ್ಟು ನೋವಾಗತ್ತೆ ಅಂತ ನಂಗೆ ಗೊತ್ತು ಎಂದಿನ ಧಾಟಿಯಲ್ಲೇ ಉತ್ತರಿಸಿದ್ಲು ಇಶಿಕಾ. ಅಣ್ಣ, ಯಾಕೆ ಹುಷಾರಿಲ್ವಾ, ಸಪ್ಪಗಿದ್ದೀಯಾ? ಅವಳ ಅವನ ಇಳಿದ ಮುಖ ನೋಡಿ ಕೇಳಿದ್ಲು. ಹಾಗೇನಿಲ್ಲಮ್ಮ, ನಾನು ನೋಡ್ಕೋತೀನಿ ಬಿಡು, ನೀನು ನೆಮ್ಮದಿಯಾಗಿ ಮನೆ ಸೇರ್ಕೊ. ಆಯ್ತಣ್ಣ, ಎಂಜಾಯ್ your romantic moment ಎಂದು ಕಣ್ಣು ಹೊಡೆದು ಅಲ್ಲಿಂದ ಓಡಿದ್ಲು. ಅಲ್ಲಿಂದ ಸುಮ್ಮನೆ ನಡೆಯುತ್ತಿದ್ದ ಕನಕನನ್ನ ತಡೆದಳು ಇಶಿಕಾ. ಕನಕ, ನನ್ನ ಮಾತಿಗೆ ನಿಮ್ಮ ಉತ್ತರ? ಇಲ್ಲ ಸಲ್ಲದ ಆಸೆ ಮನಸ್ಸಲ್ಲಿಟ್ಕೋಬೇಡ ಇಶಿಕಾ, ನಿಮಗೆ ನಾನು ತಕ್ಕವನಲ್ಲ ಹೇಳಿ ನಡೆಯುತ್ತಿದ್ದವನಿಗೆ, ಯಾರು ಹೇಳಿದ್ದು ನಿಮಗೆ ನನಗೆ ನೀವು ತಕ್ಕವರಲ್ಲ ಅಂತ? ಮದುವೆ ಮಾಡಿಕೊಂಡು ನಿಮ್ಮ ಜೊತೆಗೆ ಸಂಸಾರ ಮಾಡೋದು ನಾನು. ನನಗೆ ನೀವು ಪರ್ಫೆಕ್ಟ್ ಅನ್ಸಿದ್ರೆ ಬೇರೆಯವರ ಒಪಿನಿಯನ್ ನನಗೆ ಬೇಕಿಲ್ಲ. ಅವಳ ಮಾತು ಸಾಗುತ್ತಿದ್ರೆ ಇವ ಮುಂದೆ ಹೆಜ್ಜೆ ಹಾಕಿದ.
ನಿಂತ್ಕೋ ಕನಕ, ಅವಳು ಕೂಗುತ್ತಿದ್ದರೂ ಇವ ಮಾತನಾಡ. ನೋಡಿ, ನಿಮಗೂ ಕಡಲುಗೂ ನಿಶ್ಚಯವಾದ ದಿನ ನಿಮ್ಮ ಜೊತೆಗೆ ನನ್ನ ಮದುವೆ ಅಷ್ಟೆ, ನಕ್ರ ಮಾಡಿದ್ರೆ ಸರಿ ಇರಲ್ಲ. ಅವನ ಎದುರು ಓಡಿ ಬಂದು ನಿಂತು ವಾರ್ನ್ ಮಾಡಿದ್ಲು. ಮದುವೆ ಆಗಲಿಲ್ಲ ಅಂದರೆ? ಅವನದು ಅದೇ ಶಾಂತಿಯ ಮಾತು. ಒಳಗೆ ಅಗ್ನಿ ದಹಿಸುತ್ತಿದ್ರು. ಹೇ ಸಿಂಪಲ್, ಪ್ರಾಣ ಎಲ್ಲ ಕಳ್ಕೊಳ್ಳಲ್ಲ, ನಿಮ್ಮನ್ನೇ ಎತ್ತಾಕೊಂಡು ಹೋಗಿ ನಾನೇ ತಾಳಿ ಕಟ್ಬಿಡ್ತೀನಿ, ಹೇಗೂ ನೀವು ನಂಗೆ ಕಟ್ಟಲ್ವಲ್ಲ, ಹುಬ್ಬೇರಿಸಿದಳು ಇಶಿಕಾ. ಅವಳ ಮಾತಿಗೂ ಒಂದು ನಗು ಚೆಲ್ಲದೆ ಮುಂದೆ ನಡೆದ. ನಿಮಗೆ ಕಡಲು ಅಂದರೆ ಇಷ್ಟನಾ? ಹಾಗೆ ನಿಂತೇ ಕೇಳಿದಳು. ಅವ ಹೆಜ್ಜೆ ಮುಂದಿಡಲಿಲ್ಲ ಅವಳ ಮಾತಿಗೆ. ಅಕಸ್ಮಾತ್ ನೀವವರನ್ನ ಇಷ್ಟಪಟ್ಟು ಮದುವೆ ಆಗೋದಾದರೆ ಆಗಿ, ಆದರೆ ನೀವು ಇಷ್ಟಪಟ್ಟು ಅವ್ರು ನಿಮಗೆ ಸಿಗಲಿಲ್ಲ ಅಂದರೆ ನಿಮ್ಗೆ ಎಷ್ಟು ನೋವಾಗುತ್ತೋ ಅಷ್ಟೇ ನೋವು ನಂಗೆ ಇವಾಗ ಆಗ್ತಿರೋದು. ಇವಾಗ ಮಾತನಾಡದೆ ಹೋಗೋ ಸರದಿ ಅವಳದಾಯಿತು. ಎಲ್ಲರೂ ಅವರವರ ಯೋಚನೆಯಲ್ಲಿ ಸುಮ್ಮನೆ ಕುಳಿತಿದ್ರು. ತಾತ ರೂಮಿನಲ್ಲೇ ಇದ್ರೂ ಕನಕ ಮನೆಗೆ ಬಂದವನೇ ತೇಜುವನ್ನ ಹುಡುಕಾಡಿದ. ರೂಮಿನಲ್ಲಿ ಏನೋ ಯೋಚಿಸುತ್ತಿದ್ದವನ ಮುಂದೆ ಬಂದವ, ತೇಜು, ನಂಗೆ ಒಂದು ಹೆಲ್ಪ್ ಮಾಡ್ತೀಯಾ? ನಂಗಿವಾಗ ಅಲ್ಲಿಗೋಗಿ ಅವ್ರಿಗೆ ಬುದ್ಧಿ ಹೇಳೋ ಅಷ್ಟು ನೆಮ್ಮದಿ ನನ್ನ ಮನದಲ್ಲಿಲ್ಲ. ಕನಕನ ಮಾತಿಗೆ ಮರುಕಪಟ್ಟ ತೇಜ, ಅಯ್ಯೋ ಇವನಿಗೆ ಸತ್ಯ ಗೊತ್ತಾದರೆ ಅದೆಷ್ಟು ನೋವು ಪಡ್ತಾನೋ ಪಾಪವೆನಿಸಿತು ಅವನಿಗೆ. ಲೋ ತೇಜ, ನಾನು ಮಾತಾಡ್ತಾನೆ ಇದ್ದೀನಿ, ನೀನು ಸುಮ್ಮನೆ ನೋಡ್ತಿದ್ಯಲ್ಲ. ಅವನ ತೋಳಿಡಿದು ಅಲುಗಿಸಿದ. ಹೇಳೋ, ಏನು ಮಾಡಬೇಕು? ಒಳಗೆ ನೋವಿದ್ದರೂ ಹತ್ತಿಕ್ಕಿ ಕೇಳಿದ್ದ. ನಮ್ಮ ಪಕ್ಕದೂರಿನಲ್ಲಿ ಭೂರಮಿ ಅಂತ ಹುಡುಗಿ ಎಂದು ಇರುವ ವಿಷಯ ಅವನ ಬಳಿ ಅರುಹಿ, ನೀನು ಪೊಲೀಸ್ ಡ್ರೆಸ್ನಲ್ಲೇ ಹೋಗು, ಆ ಹುಡುಗಿ ನಿಂಗೆ ಗೊತ್ತಿರಲೂಬಹುದು ಹಾಸ್ಟೆಲ್ ಗಲಾಟೆಯಲ್ಲಿ, ಕನಕನೆಂದ. ಹೋ, ಆ ಹುಡುಗಿನಾ? ಗೊತ್ತು ಗೊತ್ತು, ನಾನೆಲ್ಲ ನೋಡ್ಕೋತೀನಿ ಬಿಡು, ಭರವಸೆ ಇತ್ತ. ಅಷ್ಟರಲ್ಲೇ ತಾತ ತೂಗು ಮಂಚದ ಮೇಲೆ ಕುಳಿತು ಇವರಿಗಾಗೆ ಕಾಯ್ತಿದ್ರು. ನ್ಯೂಸ್ನಲ್ಲಿ ಇದು ಎಡಿಟ್ ಮಾಡಿ ಅವರಿಬ್ಬರ ಮರ್ಯಾದೆ ಕಳೆಯಲು ಈ ರೀತಿಯಲ್ಲಿ ಮಾಡಿದ್ದಾರೆಂದು ಬೇರೊಂದು ನ್ಯೂಸ್ ಬಿತ್ತರಿಸುತ್ತಿತ್ತು. ಅದನ್ನೆಲ್ಲ ಸುಮ್ಮನೆ ಗಮನಿಸಿದ ತಾತ ಕನಕ ಬಂದ ತಕ್ಷಣ ಮಾತು ಆರಂಭಿಸಿದರು. ಕನಕ, ನಿನ್ನೊಡನೆ ಏನೋ ಹೇಳಬೇಕು, ಕುಳಿತಲ್ಲೇ ಮಾತು ಆರಂಭಿಸಿದ್ರು ತಾತ. ಅದರಲ್ಲಿ ಸತ್ವ ಇಲ್ಲವೆನ್ನುವುದು ಅರಿವಾಗಿತ್ತು ಕನಕನಿಗೆ, ಮತ್ತೆ ಕಾರಣ ಸಹ ತಿಳಿದಿದೆ. ತಾತನಿಗೆ ಕೆಲಸದವರ ವಿಚಾರ ತಿಳಿಸಲು ಹೋದಾಗ ಕಡಲು ಜೊತೆಗೆ ಮಾತನಾಡಿದ್ದು ಕೇಳಿದ್ದಾನಲ್ಲ. ಹೇಳಿ ತಾತ, ಅಷ್ಟೇ ಮೃದು ಧ್ವನಿ ಹೊರಹೊಮ್ಮಿತ್ತು. ಅವನೆಷ್ಟು ತನ್ನ ದುಃಖ ನುಂಗ್ತಾ ಇದ್ದಾನೆ ಎನ್ನುವುದು ಯಮುನಾರಿಗೆ ಮಾತ್ರ ಅರಿವಾಗಿತ್ತು ಅವನ ಧ್ವನಿಯಲ್ಲಿನ ಏರುಪೇರು. ಅಗ್ನಿ ಯಾವ ಸಮಯದಲ್ಲಿ ಕಡಲುಗೆ ತಾಳಿ ಕಟ್ಟಿದ್ದಾನೆ ಎನ್ನುವುದು ವಿವರಿಸಿದ್ರು. ಅವನಿಗಾಗುವ ನೋವು, ಆಘಾತ ಅರಿವಾದದ್ದು ಆ ತಾಯಿ ಹೃದಯಕ್ಕೆ ಮತ್ತೆ ತೇಜುಗೆ ಮತ್ತೆ ಕಡಲುಗೆ. ಅವಳಂತೂ ಮಹಾ ಮೌನಿ. ಅಗ್ನಿ ಹೊರಗೆ ಇದರ ತಲೆ ಬಿಸಿಯಲ್ಲೇ ಓಡಾಡ್ತಿದ್ದ. ಹುಡುಗಾಟ ಹೋಗಿ ಮಂಗನಾಟವಾಗಿತ್ತು ವೀರೇಶ್ಗೆ. ಆದರೆ ಕುತ್ತಿಗೆಗೆ ಬಂದದ್ದು ಇವರಿಬ್ಬರಿಗೆ.
ನಿನ್ನ ಕಡಲು ಮದುವೆ ಸಾಧ್ಯವಿಲ್ಲಪ್ಪ. ಕಡಲುಗೆ ಆಗಲೇ ಅಗ್ನಿ ಜೊತೆಗೆ ಮದುವೆ ಆಗಿದೆ. ಆದರೆ ಈ ಸಂಕಟದಲ್ಲಿ ನಾವೆಲ್ಲ ಜೊತೆಗೆ ನಿಂತು ಅವಳನ್ನು ಪಾರು ಮಾಡಬೇಕು. ಈ ಸಮಯದಲ್ಲಿ ನಾವೆಲ್ಲರೂ ಅವಳಿಗೆ ಸಾಥ್ ನೀಡೋಣ. ಸಮಾಜದ ಮುಂದೆ ಅವಳು ತಲೆ ತಗ್ಗಿಸಬಾರದು. ಇದಕ್ಕೆ ನಿಮ್ಮೆಲ್ಲರ ಅಭಿಮತವಿದೆಯಾ? ಕೇಳಿದ ತಾತನ ಮಾತಿಗೆ ಎಲ್ಲರೂ ಮೌನವಾಗಿದ್ರು. ಒಳಗೆ ನಡೆಯುವ ವಿಷಯದ ಅರಿವಿರದ ಅಗ್ನಿ ಒಳಬಂದವನೇ ಕಡಲುಗೆ, ನಿನ್ನೊಡನೆ ಮುಖ್ಯವಾದ ವಿಷಯ ಮಾತನಾಡಬೇಕು, ಇದಕ್ಕೆ ಸಂಬಂಧಪಟ್ಟದ್ದೇ, ಎರಡು ನಿಮಿಷ ಅಷ್ಟೆ ಅವ ಹೇಳಿ ಹೊರ ನಡೆದ. ಅಲ್ಲಿರಲೂ ಆಗದೆ ಹೋಗ ಹೊರ ಹೋಗಲೂ ಆಗದೆ ಚಡಪಡಿಸುತ್ತಿದ್ದವಳು ಗಟ್ಟಿ ಮನಸ್ಸು ಮಾಡಿ, ತಾತ ನಿಮಗೆಲ್ಲ ಎಷ್ಟರ ಮಟ್ಟಿಗೆ ನೋವಾಗಿದೆ ಅನ್ನೋ ಅಂದಾಜು ನನಗಿದೆ. ಆದರೆ ಈ ಸಮಸ್ಯೆ ನನ್ನ ಮತ್ತು ಅಗ್ನಿಯದ್ದು, ನಾವಿಬ್ಬರೇ ಬಗೆಹರಿಸಿಕೊಳ್ತೀವಿ. ನನಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇದ್ದರೆ ಸಾಕು ತಾತ ಹೇಳಿ ಅಗ್ನಿಯ ಜೊತೆಗೆ ಹೊರಬಂದಳು. ಹೇಳು ಅಗ್ನಿ, ವಿಷಯ ಗೊತ್ತಾಯ್ತಾ? ಅವಳ ಭಾವರವಿ ರಹಿತ ಮಾತಿಗೆ, ಇದಕ್ಕೆಲ್ಲ ಬೇಗ ಮುಕ್ತಿ ಕೊಡೋಕೆ ನಾನೊಂದು ತೀರ್ಮಾನ ಮಾಡಿದ್ದೀನಿ ಕಡಲು, ನಮ್ಮ ಮದುವೆ ಅಂತ ಅನೌನ್ಸ್ ಮಾಡಿಬಿಡ್ತೀನಿ. ಕೈ ಹಿಂದೆ ಕಟ್ಟಿ ಅವಳಿಗೆ ಬೆನ್ನು ಮಾಡಿ ನಿಂತು ಗಟ್ಟಿಯಾಗಿ ಮಾತಿನಲ್ಲಿ ಚೂರೂ ತೊಡಕಿಲ್ಲದೆ ಹೇಳಿದ. ಸಾಧ್ಯವಿಲ್ಲ ಇವಾಗ ಅಗ್ನಿ, ಕನಕ ಮತ್ತು ತೇಜು ಮದುವೆ ಆಗೋವರೆಗೂ ನಮ್ಮ ಮದುವೆ ನಡೆಯೋಲ್ಲ, ನಡೆಯೋಕೆ ನಾನು ಬಿಡೋದೂ ಇಲ್ಲ. ಅವ್ರ ಜೀವನ ಸೆಟಲ್ ಆದಮೇಲೆ ನಾವು ಮದುವೆ ಆಗೋದು. ಅವಳ ನಿರ್ಧಾರ ಅಚಲ. ಚಕಿತದಿಂದ ಅವಳೆಡೆಗೆ ತಿರುಗಿದ ಅಗ್ನಿ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.